ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ಸೂಡಿ ಗ್ರಾಮದಲ್ಲಿ ಹಾವೇರಿ ಗದಗ ಲೋಕಸಭಾ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಚುನಾವಣಾ ಪ್ರಚಾರ ಸಭೆ ನೆರವೇರಿಸಿದರು. ಚುನಾವಣೆಯ ಪ್ರಚಾರದ ಅಂಗವಾಗಿ ಬಸವರಾಜ ಬೊಮ್ಮಾಯಿ ಅವರು ಮಾತನಾಡಿ, ಎರಡು ಬಜೆಟ್ ಮಾಡಿದ್ರಿ, ಸಾಲ ಮನ್ನಾ ಯಾಕೆ ಮಾಡಿಲ್ಲ? ಬರಗಾಲ ಬಂತು, ಒಂದು ರೂಪಾಯಿ ಹಣ ರೈತರ ಖಾತೆಗೆ ಬರಲಿಲ್ಲ. ಹತ್ತು ತಿಂಗಳು ಕಾಂಗ್ರೆಸ್ ಆಡಳಿತ ಮಾಡ್ತಿದ್ದೀರಿ, ಯಾವ ಯೋಜನೆ ಮಾಡಿದ್ದೀರಿ? ಕೋವಿಡ್ ಸಂದರ್ಭದಲ್ಲಿ ನಮ್ಮ ಪ್ರಾಣ ಉಳಿಸಿದ ಆಪ್ತ ಬಾಂಧವನಿಗೆ ನಮ್ಮ ಋಣ ತೀರಿಸಬೇಕಂದ್ರೆ ಮೋದಿಯವರ ಕೈ ಬಲಪಡಿಸಬೇಕು ಅಂದ್ರು. ಹಾವೇರಿ ಗದಗ ಲೋಕಸಭಾ ಅಭ್ಯರ್ಥಿಯಾದ ಬಸವರಾಜ ಬೊಮ್ಮಾಯಿ ಅವರಿಗೆ ತಮ್ಮ ಹಕ್ಕನ್ನು ಚಲಾಯಿಸೋದ್ರ ಮೂಲಕ ಮೋದಿಜಿಯವರ ಋಣ ತೀರಿಸಿದಂತಾಗ್ತದೆ. ಜಲಜೀವನ್ ಮಿಷನ್, ಮನೆ ಮನೆಗೆ ಕುಡಿಯುವ ನೀರಿನ ಯೋಜನೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ, ಸರ್ಜಿಕಲ್ ಸ್ಟ್ರೈಕ್, ಬಡವರಿಗೆ ಹತ್ತು ಕೆಜಿ ಅಕ್ಕಿ, ಕೋವಿಡ್ ಸಂದರ್ಭದಲ್ಲಿ ನೂರ ಮೂವತ್ತು ಕೋಟಿ ಜನರಿಗೆ ಲಸಿಕೆ ಅಳವಡಿಕೆ ಫ್ರೀಯಾಗಿ ನೀಡಿದ್ದೇವೆ. ಉಜ್ವಲ ಯೋಜನೆ, ಗ್ಯಾಸ್ ಸಿಲಿಂಡರ್, ಬಡವರಿಗೆ ಮನೆ ನಿರ್ಮಾಣ, ಮುದ್ರಾ ಯೋಜನೆ, ವಿಶ್ವಕರ್ಮ ಯೋಜನೆ, ಹೀಗೆ ಎಂಬತ್ನಾಲ್ಕು ಯೋಜನೆಗಳನ್ನು ಕೇಂದ್ರ ಸರ್ಕಾರ ಮಾಡಿದೆ. ಹಾಗೆ ರಾಜ್ಯ ಸರ್ಕಾರದಿಂದ ನಯಾ ಪೈಸೆ ಕೂಡ ಯಾವುದೇ ರೈತರ ಖಾತೆಗೆ ಜಮೆ ಮಾಡಿಲ್ಲ. ಹತ್ತು ತಿಂಗಳ ಅವಧಿಯಲ್ಲಿ ಅವರು ಜಾರಿಗೆ ತಂದಂತಹ ಯೋಜನೆ ಝೀರೋ. ಅವರು ಯಾವುದೇ ಯೋಜನೆ ಮಾಡಿದ್ರೂ ಕೂಡ ನಮ್ಮ ಮೇಲೆ, ನಮ್ಮ ತಲೆ ಮೇಲೆ ಹಾಕ್ತಾರೆ ಅಂತ ಬಸವರಾಜ ಬೊಮ್ಮಾಯಿ ಹೇಳಿದ್ರು. ಅದೇ ರೀತಿ ಕಳಕಪ್ಪ ಜಿ ಬಂಡಿ ಮಾತನಾಡಿ, ಹುಬ್ಬಳ್ಳಿಯಲ್ಲಿ ನಡೆದ ಘಟನೆ ಹಿರೇಮಠ ಕುಟುಂಬಕ್ಕೆ ಅನ್ಯಾಯವಾಗಿದೆ. ಅದಕ್ಕೆ ಯಾವುದೇ ತಲೆ ಕೆಡಿಸಿಕೊಳ್ಳದ ಕಾಂಗ್ರೆಸ್ ಸರ್ಕಾರ ಅವರ ಮಗಳಿಗೆ ಅನ್ಯಾಯವಾಗಿದೆ, ಅವರ ಕುಟುಂಬಕ್ಕೆ ತುಂಬಲಾರದ ದುಃಖವಾಗಿದೆ, ಕೂಡಲೇ ಅವರನ್ನು ಬಂಧಿಸಿ ಶಿಕ್ಷೆ ಮಾಡಿ ಎಂದು ಕೇಳಿದಾಗ ಅದೆಲ್ಲ ಮಾಮೂಲಿ ಅಂತ ಹಾರಿಕೆ ಉತ್ತರ ನೀಡ್ತಾರೆ ಅಂದ್ರು. ಇನ್ನು ಹುಬ್ಬಳ್ಳಿಗೆ ನಮ್ಮ ಮನೆಯವರೆಗೂ ಇಂಥ ಹೇಯ ಕೃತ್ಯ ಮಾಡುವವರಿಗೂ ಸಪೋರ್ಟ್ ಮಾಡೋ ಸರ್ಕಾರವೇ ಕಾಂಗ್ರೆಸ್ ಸರ್ಕಾರ. ಇಂಥವರನ್ನ ಲೋಕಸಭಾ ಚುನಾವಣೆಗೆ ಆರಿಸಿ ತರ್ತೀರಿಯಾ ಅಂತ ಜನರನ್ನ ಪ್ರಶ್ನೆ ಮಾಡಿದ್ರು. ನಮ್ಮ ದೇಶ, ನಮ್ಮ ರಾಜ್ಯ ಸುರಕ್ಷಿತವಾಗಿ ಉಳಿಬೇಕಾದ್ರೆ ಬಸವರಾಜ ಬೊಮ್ಮಾಯಿ ಅವರನ್ನ ಕಮಲದ ಗುರುತಿಗೆ ನಿಮ್ಮ ಮತ ನೀಡುವ ಮೂಲಕ ಆಶೀರ್ವದಿಸಿ ಅಂತ ಕಳಕಪ್ಪ ಬಂಡಿ ಹೇಳಿದ್ರು. ಈ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ, ಬಂಡೆಪ್ಪ ಕಾಶೆಂಪೂರ್, ದೊಡ್ಡನಗೌಡ ಎಚ್ ಪಾಟೀಲ್, ಕಳಕಪ್ಪ ಜಿ ಬಂಡಿ, ಡಿಜೆ ಪಾಟೀಲ್, ನಿಂಗಪ್ಪ ಕೆಂಗಾರ್, ಉಮೇಶ್ ಚನ್ನು ಪಾಟೀಲ್, ಮಲ್ಲು ಮದರ್, ಮಲ್ಲುಕುರಿ, ಶ್ರೀಮತಿ ಇಂದಿರಾ ತೇಲಿ, ಶ್ರೀಕಾಂತ್ ಮಾರಣಬಸರಿ, ಶಂಕರಗೌಡ ಪಾಟೀಲ್, ರಮೇಶ್ ವಕ್ಕರು, ಭೀಮಪ್ಪ ಮಾದ್ರ ಹಾಗೂ ಸೂಡಿ ನಿಡಗುಂದಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಬಿಜೆಪಿ ಕಾರ್ಯಕರ್ತರು, ಯುವ ಮುಖಂಡರು, ಮಹಿಳೆಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, N K S T V four, Ron.
ಇವತ್ತ ವೇದಿಕೆ ಮೇಲೆ ಎರಡು ಬಂಡಿಗಳು, ಒಬ್ಬ ಗೌಡ, ಅದು ದೊಡ್ಡನ ಗೌಡ, ಬಂಡೆಪ್ಪ ಕಾಶಾಪುರು, ಕಳಕಪ್ಪ ಬಂಡಿ. ಇವತ್ತು ಎರಡು ಬಂಡಿ ಹೂಡಿದೀವಿ, ಅದನ್ನ ದೊಡ್ಡ ಗೌಡ ದೊಡ್ಡನ ಗೌಡನ ಕೈಯಾಗ ಕೊಟ್ಟೇವಿ. ಈಗ ಆ ಬಂಡಿ ನಮ್ಮ ದೊಡ್ಡಗೌಡರು ಹೇಳದಂತೆ ಯಾವುದೋ ರೋಡ್ ಹಂಪ್ ಇಲ್ಲದ ಸೀದಾ ದಿಲ್ಲಿಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಬಂಧುಗಳೇ, ಕಳಕಪ್ಪ ಬಂಡಿಯವರು ಎಲ್ಲ ವಿಚಾರವನ್ನು ಹೇಳಿದ್ದಾರೆ. ಇರುವಂಥ ದೇಶದ ಪರಿಸ್ಥಿತಿ, ರೈತರ ಪರಿಸ್ಥಿತಿ ಎಲ್ಲವನ್ನೂ ಕೂಡ ಹೇಳಿದ್ದಾರೆ.
ಕ್ವಾರ್ಟರ್ ಗೇಟ್ ಹೆಚ್ಚಿಗೆ ಆದ ಹೇಳ್ರಿ. ಆ ಸ್ಟ್ಯಾಂಪ್ ಡ್ಯೂಟಿ ಎಷ್ಟು ಹೆಚ್ಚಿಗೆ ಆಗ್ಯದ? ಎಲ್ಲ ತಗೋರಿ, ಎಲ್ಲರಿಗೂ ಜಾಸ್ತಿ ಆಗ್ಯದ. ಅದು ಹೆಚ್ಚಿಗೆ. ಜೂನು ಚಾರ್ ತಾರೀಕು ಏನ್ ರಿಸಲ್ಟ್ ಇದೆಯಲ್ಲ, ಅವತ್ತು ನಾಲ್ಕು ಬಾರಿಸಿ ಕರ್ನಾಟಕ ಮಂದಿ ರಾಹುಲ್ ಗಾಂಧಿ ಕೈದಾಗ ಕೆಂಪು ಕೊಡಬೇಕು. ಅದು ಯಾವ್ದು ಕೊಡಾರೆ ಲೆಕ್ಕ ಹಾಕಾರೆ, ಏನ್ ಬೆಳ್ಳಿದ್ ಕೊಡಾರೆ, ಏನ್ ಕಬ್ಬಿಣದ್ ಕೊಡಾರೆ, ಏನ್ ಪ್ಲಾಸ್ಟಿಕ್ ಕೊಡಾರೆ, ಕೆಂಪು ಕೊಡೋದು ಕಾಂಗ್ರೆಸ್ ಮಂದಿ ಗ್ಯಾರಂಟಿ. ಆಮೇಲೆ ನಾವು ನೀವೆಲ್ಲ ರೈತರು ಇದ್ದೇವಲ್ಲ, ಮಾತೆತ್ರೆ ದೇಶ ಯಾವುದು ಅಂದ್ರೆ ರೈತರು ಬೆನ್ನೆಲುಬು ರೈತರು ಅಂತ ನಾವು. ಅದ್ರಲ್ಲಿ ಅದರಲ್ಲಿ ಈ ಐದ್ ಗ್ಯಾರಂಟಿದಾಗ ರೈತರ ಗ್ಯಾರಂಟಿ ಯಾವ್ದಿದೆ ಹೇಳ್ರಿ? ಇದೇ ಯಾವ್ದಾರ?
ಹತ್ಯೆ ಮಾಡಿದ್ರೆ ಈ ದೇಶದ, ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಈ ರಾಜ್ಯದ ಗೃಹ ಸಚಿವರು ಹೇಳಿಕೆ ಕೊಡ್ತಾರ, ಅವ್ರ ವೈಯಕ್ತಿಕ ಕಾರಣದು ಅಂತ ಹೇಳ್ತಾರ. ಇವರೊಬ್ರು ಜವಾಬ್ದಾರಿ ಸ್ಥಾನದಲ್ಲಿದ್ದಂತ ಹೇಳ ಹೇಳುವಂತ ಪದ ಇದು ಅಂತ ಹೇಳಿ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಇವತ್ತು ಏನು ಆ ಹುಬ್ಬಳ್ಳಿಯಲ್ಲಿ ಆ ಹುಡುಗಿ ತಿಳ್ಕೊಂಡಿತ್ತು, ಹತ್ಯೆ ಆಯ್ತು, ಅದು ನಿಮ್ಮ ಮಗಳ ಸಮ ಹೌದು ಅಲ್ಲ? ಹೌದಂದ್ರೆ ಕೈ ಎತ್ತಿ ಹೇಳ್ರಿ, ಹೌದು ಅಲ್ಲ? ಇವತ್ತೆಲ್ಲೇ ಹುಬ್ಳಿಯಾಗ ಸತ್ತೈತಿ, ಯಾರ್ದೋ ಹುಡುಗಿ ಅಲ್ಲ ಅದು. ಅವತ್ತು ಆ ಹುಡುಗಿ ನಮ್ಮ ಮಗಳು, ನಿಮ್ಮ ಮಗಳು ಅಂತ ನಾವೆಲ್ಲರೂ ಭಾವಿಸ್ಬೇಕಾಗತ್ತ. ಇವತ್ತು ಅವ್ರಿಗೆ ಬಂದೈತಿ, ನಾಳೆ ಮತ್ತೊಬ್ಬರಿಗೆ ಬರ್ಬೋದು. ಆದ್ರೆ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಜವಾಬ್ದಾರಿ ಸ್ಥಾನದಾಗಿದ್ದಾರೆ ಹೇಳ್ತಾರ, ನಾವು ಶಿಕ್ಷೆ ಕೊಡುವಂತ ಕೊಡ್ತೀವಿ ಅಂತ ಹೇಳಲ್ಲ, ಅವ್ರ ವೈಯಕ್ತಿಕ ಅಂತ ಹೇಳ್ತಾರೆ. ಮಾನ್ಯ ಈ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹೇಳ್ತಾರ, ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಈ ದೇಶದಲ್ಲಿರುವಂತ ಎಲ್ಲಾ ಮುಸಲ್ಮಾನರನ್ನು ಪಾಕಿಸ್ತಾನ ಕೂಡಿಸ್ತಾರ ಅಂತ ಹೇಳ್ತಾನೆ. ವಾಜಪೇಯಿ ಅವರು ಎರಡು ಸಲ ಪ್ರಧಾನಮಂತ್ರಿ ಮಾಡಿದ್ರು, ಎಷ್ಟು ಜನರನ್ನು ಓಡಿಸಿದ್ರು? ಮೋದಿ ಅವರು ಎರಡು ಸಲ ಪ್ರಧಾನಮಂತ್ರಿ ಮಾಡಿದ್ರು, ಹತ್ತು ವರ್ಷ ಯಾರು ಓಡಿಸಿದ್ರು? ಇದು ಮುಸಲ್ಮಾನರು ತಿಳ್ಕೋಬೇಕು. ಕೇವಲ ಮುಸಲ್ಮಾನರನ್ನ ಹೆದರಿಸಿ ಅವರು ಮತಗಳನ್ನು ಪಡೆಯುವಂತ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಎಪ್ಪತ್ತೈದು ವರ್ಷ ಮಾಡ್ತಾ ಬಂದಿದೆ. ನೋಡೋಣ ಮುಸಲ್ಮಾನರು ಎಷ್ಟು ವರ್ಷ ಕಾಂಗ್ರೆಸ್ ವೋಟ್ ಹಾಕ್ತಾರಂತ ನೋಡೋಣ.
ಜೈ ಶ್ರೀರಾಮ್. ಅಭ್ಯರ್ಥಿಗಳು ನಮ್ಮ ನೆಚ್ಚಿನ ನಾಯಕರು, ಹಿಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಸಾಹೇಬ್ರವರ ಚುನಾವಣಾ ಪ್ರಚಾರಾರ್ಥವಾಗಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಹಿರಿಯ ಸಹೋದರರು, ಈ ಕ್ಷೇತ್ರದ ಮಾಜಿ ಶಾಸಕರು, ಮಾಜಿ ಸಚಿವರಾಗಿರ್ತಕ್ಕಂಥ ಕಳಕಪ್ಪಣ್ಣ ಬಂಡೀರವರೇ, ನಮ್ಮೆಲ್ಲರೂ ಕುರಿತು ಈಗಾಗಲೇ ಮಾತನಾಡಿರ್ತಕ್ಕಂಥ ಸಮಾಜದ ಬಂಧುಗಳು, ಹಿರಿಯರು ಆಗಿರ್ತಕ್ಕಂಥ ಮಾಜಿ ಸಚಿವರಾಗಿರ್ತಕ್ಕಂಥ ಬಂಡೆಪ್ಪಣ್ಣ ಕಾಶಂಪುರ್ ಅವರೇ, ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳೇ, ಹಿರಿಯರೇ, ಮತದಾರ ಬಂಧುಗಳೇ, ತಾಯಂದ್ರೇ, ಮಾಧ್ಯಮದ ಎಲ್ಲ ಪ್ರತಿನಿಧಿಗಳೇ, ಬಹುಶಃ ಈಗಾಗಲೇ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳನ್ನ ಮತ್ತು ಮೋದಿಜಿಯವರು ಯಾಕೆ ಈ ದೇಶಕ್ಕೆ ಅನಿವಾರ್ಯ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಬಂಡೆಪ್ಪ ಅಣ್ಣ ಕಾಶಂಪುರ ಅವರು ಈಗಾಗಲೇ ಹೇಳಿದ್ದಾರೆ. ಬಹುಶಃ ಈ ಕ್ಷೇತ್ರದಲ್ಲಿ ಇವತ್ತು ನನಗನ್ನಿಸ್ತಾ ಇದೆ, ಪಕ್ಕದ ಕ್ಷೇತ್ರದ ನಾನು ನನ್ನ ನಮ್ಮ ನಿಮ್ ನಮ್ಗೆ ಗೊತ್ತೈತೆ, ನಮ್ ನಿಮ್ಗೆ ಗೊತ್ತೈತೆ. ನಾನು ಯಾವತ್ತೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಕಳಕಪ್ಪಣ್ಣ ಸೋಲ್ತಾನೆ ಅಂತೇಳಿ. ಅದು ಅನಿವಾರ್ಯ. ಚುನಾವಣಾ ಸಂದರ್ಭದಲ್ಲಿ ಸೋಲು ಗೆಲುವು ಇರ್ತದೆ. ಆದ್ರೆ ಸೋತರೂ ಕೂಡ ಜನರ ಮಧ್ಯದಲ್ಲಿ ಇರ್ತಕ್ಕಂಥ ಯಾರಾದ್ರೂ ಒಬ್ಬರು ನಾಯಕರಿದ್ರೆ ಅದು ಕಳಕಪ್ಪಣ್ಣ ಬಂಡಿಯವರು ಅಂತ. ಇವತ್ತು ನಾವು ಡಂಬಳ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬಂದ್ವಿ, ಅಲ್ಲೂ ಕೂಡ ಇದೇ ಜೋಶಿ, ಇಷ್ಟೇ ಜನ.
ಸರ್, ನಾವು ಸೋತಿಲ್ಲ, ಗೆದ್ದೀವಿ ಗೆದ್ದೀವಿ.
ಇವತ್ತು.